ಆಳಂದ್ ತಾಲೂಕಿನ ಭೂಸನೂರು ಎಸ್ಎಸ್ಕೆಎನ್ ಸಕ್ಕರೆ ಕಾರ್ಖಾನೆ ಮೂಲ ಷೇರುದಾರರ ಸದಸ್ಯತ್ವ ಅವರ ಕುಟುಂಬಸ್ಥರಿಗೆ ನೀಡುವಂತೆ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತದ ನಿರ್ದೇಶಕರಾದ ಧರ್ಮರಾಜ್ ಸಾಹು ಒತ್ತಾಯಿಸಿದರು. ಈ ಕುರಿತು ನಗರದಲ್ಲಿ ಮಾತನಾಡಿದ ಅವರು, 1979ರಿಂದ 80ರಲ್ಲಿ ಪ್ರತಿ ಒಂದು ಷೇರಿಗೆ 1000 ರೂಪಾಯಿ ಪಾವತಿಸಿ 10,800 ಜನ ಸದಸ್ಯರು ಎಸ್ಎಸ್ಕೆಎನ್ ಕಾರ್ಖಾನೆಯ ಸದಸ್ಯತ್ವವನ್ನು ಪಡೆದುಕೊಂಡಿರುತ್ತದೆ. ಆದರೆ ಈಗ ಹಲವಾರು ಕಾರಣಾಂತರಗಳಿಂದ ಮತ್ತು ಸಹಕಾರಿ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಸದಸ್ಯತ್ವ ಶುಲ್ಕವನ್ನು ಏರಿಕೆ ಮಾಡಿರುವುದರಿಂದ ಕೇವಲ ಈಗ 200 ಜನ ಷೇರು ಸದಸ್ಯರು ಉಳಿದಿರುತ್ತಾರೆ. ರಾಜ್ಯ ಸರ್ಕಾರವು ಸಹಕಾರಿ ಕಾಯ್ದೆಗೆ ತಿದ್ದುಪಡಿ ಮಾಡಿ ಒಂದು ಷೇರಿನ ಬೆಲೆಯು 5,000 ರೂಪಾಯಿ ಏರಿಕೆ ಮಾಡಿದೆ. ಇದರಿಂದ ಮೂಲ ಷೇರಿನ ಸದಸ್ಯರಿಗೆ ಈ ಕಾರ್ಖಾನೆ ಮೇಲೆ ಯಾವುದೇ ಮಾಲೀಕತ್ವ ಹೊಂದಿರುವುದಿಲ್ಲ ಮತ್ತು ಯಾವುದೇ ರಾಜಕೀಯ ಹಕ್ಕು ಕೂಡ ಇರುವುದಿಲ್ಲ. ಆದುದರಿಂದ ರಾಜ್ಯ ಸರ್ಕಾರವು ಮೂಲ ಷೇರು ಸದಸ್ಯರಿಗೆ ರಾಜಕೀಯ ಹಕ್ಕು ಮತ್ತು ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸುವ ಹಕ್ಕನ್ನು ನೀಡಬೇಕು. ಹಾಗೂ ಒಂದು ವೇಳೆ ಷೇರು ಶುಲ್ಕ ಇಳಿಕೆ ಮಾಡದಿದ್ದರೆ 1980ರಿಂದ 2024ರವರೆಗೆ ನಮ್ಮ 1000 ಷೇರಿಗೆ ಬಡ್ಡಿ ಸಮೇತ ಮರಳಿ ಕೊಡಬೇಕು. ಇಲ್ಲವಾದರೆ ಮೂಲ ಷೇರು ಸದಸ್ಯರ ಕುಟುಂಬದವರಿಗೆ ಒಂದು ಷೇರಿನ ಸದಸ್ಯತ್ವ ಅವಕಾಶ ಕೊಡಬೇಕೆಂದು ಒತ್ತಾಯಿಸಿದರು. ಇನ್ನು ಇದೇ ವೇಳೆ ಮಾತನಾಡಿದ ಅವರು, ಕೂಡಲೇ ಸಿಎಂ ಸಿದ್ದರಾಮಯ್ಯ ಹಾಗೂ ಸಕ್ಕರೆ ಸಚಿವರು ಸಮಸ್ಯೆಗೆ ಶೀಘ್ರ ಪರಿಹಾರ ನೀಡುವ ಮೂಲಕ ಸಕ್ಕರೆ ಕಾರ್ಖಾನೆ ಮೇಲಿನ ಋಣಭಾರವನ್ನು ಷೇರುಗಳಾಗಿ ಪರಿವರ್ತಿಸಬೇಕು ಎಂದು ಆಗ್ರಹಿಸಿದರು.
ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆ ಆಳಂದ ಸಕ್ಕರೆ ಸಹಕಾರಿ ಕಾರ್ಖಾನೆ ಸಹಕಾರಿ ತತ್ವದ ಅಡಿಯ ಮೇಲೆ ಬಂದಂಥ ಈ ಕಾರ್ಖಾನೆ 1980ರಲ್ಲಿ ಸ್ಥಾಪನೆಗೊಂಡು ಆವರೆಗೆ 10,800 ಜನ ಷೇರು ಸದಸ್ಯರು ಒಳಗೊಂಡಿದ್ದವು. ಆಳಂದ್, ಅಫ್ಜಲ್ಪುರ ಮತ್ತು ಕಲಬುರಗಿ ತಾಲೂಕಿನ ಒಳಗೊಂಡು ಈ 10,800 ಸದಸ್ಯರು ಈ ಸದ್ಯ ಕೇವಲ 900 ಜನ ಷೇರು ಸದಸ್ಯರು ಉಳಿದುಕೊಂಡಿರ್ತಾರೆ. ಯಾಕಂದರೆ ಸಹಕಾರಿ ಕಾಯ್ದೆಗೆ ತಿದ್ದುಪಡಿ ಮಾಡಿ ಒಂದು ಷೇರಿನ ಬೆಲೆ 1,000 ರೂಪಾಯಿದಿಂದ 5,000 ರೂಪಾಯಿ ಬೆಲೆ ನಿಗದಿ ಮಾಡಿರ್ತಾರೆ. ಆದ್ದರಿಂದ ಬಹಳಷ್ಟು ಜನರು ಇದನ್ನು ಷೇರು ಸದಸ್ಯತ್ವ ಪಡೆದುಕೊಂಡಿಲ್ಲ. ನಮ್ಮ ಆಗ್ರಹ ಏನಾಗಿದೆ, ಯಾರು ಮೂಲ ಸದಸ್ಯತ್ವ ಪಡೆದುಕೊಂಡಿರ್ತಾರೆ ಅವರ ಕುಟುಂಬದವರಿಗೆ ಒಂದು ಷೇರು ಸದಸ್ಯತ್ವ ಕೊಡಬೇಕು ಮತ್ತು ಚುನಾವಣೆಯಲ್ಲಿ ಭಾಗವಹಿಸಲು ಮತ್ತು ಚುನಾವಣೆಯಲ್ಲಿ ನಿಲ್ಲಲು ಅವಕಾಶ ಮಾಡಿಕೊಡ್ಬೇಕು. ಅದೇ ರೀತಿಯಾಗಿ ಈ ಸಹಕಾರಿ ಸಕ್ಕರೆ ಕಾರ್ಖಾನೆ ಮೇಲೆ ಸುಮಾರು 25 ಕೋಟಿಗಳಷ್ಟು ಸಾಲವಿರುತ್ತದೆ ವಿವಿಧ ಮೂಲಗಳಿಂದ, ವಿವಿಧ ಬ್ಯಾಂಕ್ಗಳಿಂದ. ಈ ಘನ ಸರ್ಕಾರವು ಈ 25 ಕೋಟಿ ಸಾಲವನ್ನು ಶೇರಾಗಿ ಪರಿವರ್ತನೆ ಮಾಡಬೇಕು. ಅಂದರೆ ಶೇರಾಗಿ ಪರಿವರ್ತನೆ ಮಾಡಿದರೆ ಕೂಡ ಇದರ ಮೇಲೆ ಯಾವುದೇ ಸಾಲವಿರುವುದಿಲ್ಲ. ಆದ್ದರಿಂದ ಮಾನ್ಯ ರಾಜ್ಯ ಸರ್ಕಾರವು, ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು, ಸಕ್ಕರೆ ಮಂತ್ರಿಗಳು, ಸಹಕಾರ ಮಂತ್ರಿಗಳು ಒಟ್ಟು ಮಂದಿ ಕೂಡಿಕೊಂಡು ಈ ಸಕ್ಕರೆ ಕಾರ್ಖಾನೆಯನ್ನು ಪುನರುಜ್ಜೀವನಗೊಳಿಸಬೇಕು. ಇದರ ಮೇಲೆ ಸಾಲವನ್ನು ತೆಗೆದುಹಾಕಬೇಕು ಮತ್ತು ಮೂಲ ಸದಸ್ಯರಿಗೆ ಸದಸ್ಯತ್ವವನ್ನು ಕೊಡಬೇಕೆಂದು ಇಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ.